ಮಾಜಿ ಸಚಿವ ಕೆ ಎಂ ಕೃಷ್ಣಾರೆಡ್ಡಿ ಹದಿಮೂರನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ. ಚಿಂತಾಮಣಿ ಸಮಾಜ ಕಲ್ಯಾಣ ಸಚಿವರಾಗಿದ್ದ ಅವಧಿಯಲ್ಲಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳನ್ನು ತೆರೆದು ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಲ್ಲಿ ಬೆಳಕು ಚೆಲ್ಲಿದ ಮಹಾನ್ ವ್ಯಕ್ತಿ ಎಂದ ನಗರಸಭೆ ಸದಸ್ಯ ದೇವಳಂ ಶಂಕರ್ ತಿಳಿಸಿದರು. ಮಾನವತಾವಾದಿ, ರಾಜಕೀಯ ಮುತ್ಸದಿ, ಮಾಜಿ ಸಮಾಜ ಕಲ್ಯಾಣ ಸಚಿವ ಕೆ ಎಂ ಕೃಷ್ಣಾರೆಡ್ಡಿ ತಮ್ಮ ಅಧಿಕಾರಾವಧಿಯಲ್ಲಿ ಅನೇಕ ಜನಪರ ಕಾರ್ಯಗಳನ್ನು ಮಾಡಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಅಂತಹ ಮಹಾನುಭಾವರ ಆದರ್ಶಗುಣಗಳನ್ನು ಇಂದಿನ ಯುವಕರು ಮೈಗೂಡಿಸಿಕೊಂಡು ಅವರ ಹಾದಿಯಲ್ಲಿ ನಡೆಯಬೇಕು. ಅವರು ಕಂಡ ಕನಸುಗಳನ್ನು ಈಡೇರಿಸಲು ಶ್ರಮಿಸಬೇಕು. ಚಿಂತಾಮಣಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲವನ್ನು ನೀಡಿ ಮಾತನಾಡಿದ ಅವರು ದಿವಂಗತ ಕೆಎಂ ಕೃಷ್ಣಾರೆಡ್ಡಿ ರವರು ನಿಧನರಾಗಿ ಹದಿಮೂರು ವರ್ಷ ಕಳೆದಿದ್ದು ದೇವರು ಅವರ ಆತ್ಮಕ್ಕೆ ಶಾಂತಿ ನೀಡಿ ಹಾಗೂ ಈಗ ಜನಗಳಿಗೆ ಒಳ್ಳೆ ಮಳೆ ಬೆಳೆ ಆಗಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಹೇಳಿದರು. ಈ ವೇಳೆ ಕೆಎಂ ಕೃಷ್ಣಾರೆಡ್ಡಿ ಪುತ್ರ ರಾಜಶೇಖರ ರೆಡ್ಡಿ, ನಗರಸಭೆ ಸದಸ್ಯ ಮಂಜುನಾಥ್, ಮಾಜಿ ನಗರಸಭೆ ಸದಸ್ಯ ಅಬುಗುಂಡು ಶ್ರೀನಿವಾಸ್, ಚಾಂದ್ ಪಾಷಾ, ಲಕ್ಷ್ಮಣ್, ವೆಂಕಟೇಶ್, ಕುಂಟೆಗಡ್ಡೆ ರೆಡ್ಡಪ್ಪ, ಬಾಡಿ ಬಿಲ್ಡರ್ ಶ್ರೀನಿವಾಸ್, ಗಾಜಲ ಶಿವಣ್ಣ ಸೇರಿದಂತೆ ಎಲ್ಲಾ ಕೆಎಂ ಕೃಷ್ಣಾರೆಡ್ಡಿ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಇರಿ ಸರ್, ಒಂದು ಫೋಟೋ ಹಾಕ್ಕೊಂತೀರ.
ಸನ್ಮಾ ಸನ್ಮಾನ್ಯ ಕೆ ಎಂ ಕೃಷ್ಣಾರೆಡ್ಡಿ ಮಾಜಿ ಮಂತ್ರಿಗಳಾದಂಥ ಅವ್ರ ಪುಣ್ಯತಿಥಿ ಹದಿಮೂರನೇ ಪುಣ್ಯತಿಥಿ ಅಂಗವಾಗಿ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಹಣ್ಣು ಹಣ್ಣು ಹಂಪಲ ಹಾಕ್ಸಿದ್ದೀವಿ. ಅವ್ರ ಮನೆತನಕ್ಕೆ ಒಳ್ಳೆಯದಾಗಲಿ, ಆಮೇಲೆ ಅವರು ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಹದಿಮೂರನೇ ತಿಥಿ ಸಂದರ್ಭದಲ್ಲಿ ಈ ಚಿಂತಾಮಣಿ ತಾಲೂಕು ಮಳೆ ಬೆಳೆ ಎಲ್ಲ ಆಗಿ ಸಮೃದ್ಧವಾಗಿ ಇರಲಿ ಅಂತ ದೇವರಲ್ಲೇ ಪ್ರಾರ್ಥನೆ ಮಾಡ್ತೀವಿ.
ಮಾನ್ಯ ದಿವಂಗತ ಕೃಷ್ಣಾರೆಡ್ಡಿ ಅವರು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ, ಯಾವುದೇ ಪಕ್ಷ ಇಲ್ಲದೆ ಸುಮಾರು ಕಾರ್ಯಕರ್ತರನ್ನ ಅವರು ಒಳಗೊಂಡಿದ್ದಾರೆ. ಹಾಗಾಗಿ ಅವರು ತೀರೋದಾಗ ಜನಸಾಗರನೇ ಹರಿದು ಬಂದಿತ್ತು. ಅವರು ಪ್ರತಿ ಮನೆಯಲ್ಲಿ ಇಂಥ ಅವರಿಂದ ಸಹಾಯ ಹೊಂದಿರೋ ಮನೆ ಇಲ್ಲ, ಸಹಾಯ ಹೊಂದಿರೋ ವ್ಯಕ್ತಿ ಇಲ್ಲ. ಅಂಥ ವ್ಯಕ್ತಿತ್ವವುಳ್ಳ ಅಜಾತ ಶತ್ರು ನಮ್ಮ ಕೆ ಎಂ ಕೃಷ್ಣಾರೆಡ್ಡಿ ಅವರು. ಅವರ ಪುಣ್ಯತಿಥಿ, ಹದಿಮೂರನೇ ಪುಣ್ಯತಿಥಿ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಾಲು ಹಂಪಲನ್ನು ವಿತರಿಸಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.